ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಮೃತಪಟ್ಟ ಕುಟುಂಬಕ್ಕೆ ಐದು ಲಕ್ಷ ತಾತ್ಕಾಲಿಕ ಪರಿಹಾರ, ಶಾಸಕ ದರ್ಶನ್ ಧ್ರುವ ನಾರಾಯಣ ಹೇಳಿಕೆ. ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾದ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಐದು ಲಕ್ಷ ತಾತ್ಕಾಲಿಕ ಪರಿಹಾರ ನೀಡುವುದಾಗಿ ನಂಜನಗೂಡು ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಜೊತೆ ಮೊಬೈಲ್ನಲ್ಲಿ ಸಂಭಾಷಣೆ ನಡೆಸಿ ನಂತರ ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿ, ಸಾಲ ಪಡೆದವರ ಬೆನ್ನೆಲುಬಾಗಿ ನಾವಿದ್ದೇವೆ, ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ ಎಂದು ಶಾಸಕರು ಅಭಯ ನೀಡಿದ್ದಾರೆ. ಕಷ್ಟ ಪರಿಹಾರಕ್ಕಾಗಿ ಸಾಲ ಪಡೆದಿದ್ದೀರಿ, ಸಾಲ ತೀರಿಸಲು ಆತ್ಮಹತ್ಯೆ ಒಂದೇ ದಾರಿಯಲ್ಲ, ಆತ್ಮಸ್ಥೈರ್ಯ ಕಳೆದುಕೊಳ್ಳಬೇಡಿ, ನಿಮ್ಮ ಕುಟುಂಬಗಳ ಜೊತೆ ನಾವಿದ್ದೇವೆ. ಎರಡು ಮೂರು ದಿನದ ಒಳಗಾಗಿ ಜಿಲ್ಲಾಧಿಕಾರಿ ಮತ್ತು ನಂಜನಗೂಡಿನ ತಹಸೀಲ್ದಾರ್ ಸಮ್ಮುಖದಲ್ಲಿಯೇ ಸಭೆಯನ್ನ ನಡೆಸಲಾಗುವುದು. ಮೈಕ್ರೋ ಫೈನಾನ್ಸ್ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಆತ್ಮಸ್ಥೈರ್ಯವನ್ನ ಶಾಸಕರು ತುಂಬಿದ್ದಾರೆ. ಇನ್ನು ನಂಜನಗೂಡಿನ ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ತೆರಳಿ ನೊಂದ ಕುಟುಂಬಕ್ಕೆ ಆತ್ಮಸ್ಥೈರ್ಯ ತುಂಬಿದ ಅವರು, ನೊಂದ ಕುಟುಂಬಕ್ಕೆ ವೈಯಕ್ತಿಕ ಪರಿಹಾರ ನೀಡಿ ಸರ್ಕಾರದಿಂದ ಐದು ಲಕ್ಷ ತಾತ್ಕಾಲಿಕ ಪರಿಹಾರದ ಭರವಸೆಯನ್ನ ನೀಡಿದ್ದಾರೆ.
ಸರ್, ಅದೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಇವಾಗ.
ಮೈಕ್ರೋ ಫೈನಾನ್ಸ್ದು ಈಗಾಗಲೇ ನಾವು ಕೂಡ ಹಿಂದೆ ಕೆ ಡಿ ಪಿ ಸಭೆಯಲ್ಲಿ ಕೂಡ ಸೂಚನೆ ನೀಡಿದ್ದು. ಅದಕ್ಕೆ ಅದಕ್ಕೆ ಹಿಂದೆನೇ ನಾವು ನಮ್ಮ ತಹಸೀಲ್ದಾರ್ಗೆ ಗೈಡ್ಲೈನ್ಸ್ ಅನ್ನ ಕೊಟ್ಟು ಆರ್ ಬಿ ಐ ಕೂಡ ಲೆಟರ್ನ ಬರೆದು ಆರ್ ಬಿ ಐ ಸಮ್ಮುಖದಲ್ಲೇ ಮೀಟಿಂಗ್ ಆಗ್ತದೆ ಅಂತ ನಾನು ಕೆ ಡಿ ಪಿ ಕೂಡ ನಾನು ತಿಳಿಸಿದ್ದೆ. ಜೊತೆಗೆ ನಮ್ಮ ಸ್ಟೇಷನ್ಗಳಲ್ಲೂ ಕೂಡ ಅವರನ್ನ ಕರೆಸಿ ಮೀಟಿಂಗ್ ಮಾಡುವಂತ ಕೆಲಸ ನಮ್ಮ ಭಾಗದಲ್ಲಿ ಪ್ರಥಮವಾಗಿ ಆಗಿರೋಂಥದ್ದು ತಾವೆಲ್ಲರೂ ಕೂಡ ನೋಡಿದ್ದೀವಿ. ಆದರೂ ಕೂಡ ಇವತ್ತಿನ ದಿವಸ ಮಲ್ಕೊಂಡಿಲ್ಲಿ ಒಂದು ಸಾವಾಗಿರೋಂಥದ್ದು, ಅದಕ್ಕೆ ಸಂಬಂಧಪಡುವಂಥ ಸಾವಾಗಿ ತುಂಬಾ ನೋವಾಗ್ತದೆ. ಆದರೂ ಕೂಡ ನಾನು ಇವತ್ತಿನ ದಿವಸ ಹೇಳಲಿಕ್ಕೆ ನಾನು ಬಯಸ್ತೇನೆ, ಈ ರೀತಿ ಯಾರು ಕೂಡ ತಾಳ್ಮೆ ಕಳ್ಕೊಳ್ಳದೆ, ಧೈರ್ಯ ಕಳ್ಕೊಳ್ಳದೆ ತಾವೆಲ್ಲರೂ ಕೂಡ ನಮ್ಮ ಜೊತೆಗಿರಿ. ನಾವು ಕೂಡ ನಿಮಗೆ ಹೇಳ್ತಾ ಇದ್ದೇನೆ, ಪೂರ್ಣ ಪ್ರಮಾಣದಂತಹ ಸಹಕಾರ ನೀಡ್ತೇವೆ. ನಿಮಗೆ ಧೈರ್ಯವಾಗಿ ತಾವೆಲ್ಲರೂ ಕೂಡ ನಿರ್ಧಾರವನ್ನು ತಗೋಬೇಕಾಗ್ತದೆ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಇದಕ್ಕೆ ಸೂಕ್ತವಾದಂತಹ ಕ್ರಮ ಆಗ್ತದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ, ಗೌರವ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನ ಕರೆದಿರೋಂಥದ್ದು. ಆದ್ರಿಂದ ಸರ್ಕಾರದ ಮಟ್ಟದಲ್ಲೂ ಕೂಡ ಇದಕ್ಕೆ ತೀವ್ರವಾದಂತಹ ಖಂಡನೆ ವ್ಯಕ್ತ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಸೂಕ್ತವಾದಂತಹ ತನಿಖೆ ಕೂಡ ಆಗ್ತದೆ, ಜೊತೆಗೆ ಕ್ರಮ ಕೂಡ ಇದರಲ್ಲಿ ಆಗ್ತದೆ. ಆದ್ರಿಂದ ಯಾವುದೇ ರೀತಿಯಾದಂತಹ ಅಂಜಿಕೆ ಬೇಡ, ಧೈರ್ಯವಾಗಿರಿ. ನಾವು ನಿಮ್ಮ ಜೊತೆಗೆ ಸದಾಕಾಲ ಇರ್ತೇವೆ. ಆದ್ರಿಂದ ಮುಂಬರುವ ದಿನಗಳಲ್ಲಿ ಸೂಕ್ತವಾದಂತಹ ಕ್ರಮವನ್ನ ನಮ್ಮ ತಾಲೂಕಿನಿಂದಲೇ ನಾವು ಪ್ರಾರಂಭವನ್ನ ಮಾಡ್ತೇವೆ. ನಮ್ಮ ತಹಸೀಲ್ದಾರ್ ಈಗಾಗಲೇ ಹೇಳ್ದಂತೆ ಆರ್ ಬಿ ಐನವ್ರನ್ನ ಕರೆಸಿಸಿ ಮೀಟಿಂಗ್ ಅನ್ನ ಮಾಡ್ತಾ ಇದ್ದೇವೆ. ನಾನು ಕೂಡ ಮೀಟಿಯಲ್ಲಿ ಮೀಟಿಂಗ್ ಅಲ್ಲಿ ಭಾಗಿಯಾಗಿ ಅವರಿಗೆ ಸೂಕ್ತ ನಿರ್ದೇಶನವನ್ನು ನೀಡಿ ಕಠಿಣ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು.
Bureau report Ravikumar, Kannada Janashree news, Nanjangud.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.